ಆ, ನಮಸ್ಕಾರ, R F info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆ, ಒಳ ಮೀಸಲಾತಿಯ ಹಂತಗಳು ಎಷ್ಟಿದಾವೆ, ಎಷ್ಟು ಹಂತಗಳು ಆದ ನಂತರ ಒಳ ಮೀಸಲಾತಿ ಜಾರಿಗೆ ಬರುತ್ತೆ ಮತ್ತು ನೇಮಕಾತಿ ಪ್ರಕ್ರಿಯೆಗಳು ಯಾವಾಗ ಪ್ರಾರಂಭವಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೇನೆ. ಮತ್ತು ಆ, ನನ್ನ ಒಪಿನಿಯನ್ ಪ್ರಕಾರ ಎರಡು ಸಾವಿರದ ಆ, ಇಪ್ಪತ್ತೈದನೇ ಸಾಲಿನಲ್ಲಿ ಯಾವುದೇ ರೀತಿಯಾದಂಥ ನೇಮಕಾತಿ ಪ್ರಕ್ರಿಯೆಗಳು ನಡೆಯೋದಿಲ್ಲ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯಾವುದೇ ನೇಮಕಾತಿ ಪ್ರಕ್ರಿಯೆಗಳು ನಡೆಯಂಗಿಲ್ಲ. ಯಾಕಂದರೆ ಈ ಹಂತಗಳನ್ನು ನೀವು ಅಬ್ಸರ್ವ್ ಮಾಡಿದರೆ ಇವು ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಆದರೂ ಮುಗಿಯುವಂಥ ಲಕ್ಷಣಗಳು ಕಾಣೋದಿಲ್ಲ. ಈಗ ಆಲ್ರೆಡಿಯಾಗಿ ಐದು ತಿಂಗಳು ಹೋಗಿಬಿಟ್ಟಿದೆ, ಇನ್ನು ಒಂದು ಐದು ತಿಂಗಳು ಉಳಿದಿದೆ ಅಷ್ಟೇ ಈ ವರ್ಷಕ್ಕೆ. ಈ ಒಂದು ಐದು ತಿಂಗಳಾಯಿತು ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದು ಕ್ಲೋಸ್ ಆಗುತ್ತೆ ಮತ್ತು ಯಾವುದೇ ರೀತಿಯಾದಂಥ ನೇಮಕಾತಿ ಪ್ರಕ್ರಿಯೆಗಳು ನಡೆಯೋದಿಲ್ಲ. ಆ, ಆದ್ಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಮ್, ಅಕ್ಟೋಬರ್ನಲ್ಲೇ ಅದು ನೇಮಕ ಏನು ಎಸ್ ಟಿ ಮೀಸಲಾತಿ ಸಲುವಾಗಿ ಅಧಿಸೂಚನೆಯನ್ನು ಹೊರಡಿಸಿದರು. ಅಕ್ಟೋಬರ್ ಆಗಿ ಈಗ ಮೇ ಆದರೂ ಸಹಿತ ಇನ್ನೂವರೆಗೂ ಯಾವುದೇ ರೀತಿಯಾದಂಥ ಪ್ರೋಗ್ರೆಸ್ಸನ್ನು ನಾವು ಇದರಲ್ಲಿ ನೋಡಿಲ್ಲ. ಸುಮ್ಮನೆ ಆದ ಆ ನೇಮಕ ಮಾಡಿದ್ವಿ, ಈ ನೇಮಕ ಮಾಡಿದ್ವಿ ಅಂತ ಸುಮ್ಮನೆ ಡಿಲೇ ಡಿಲೇ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೂ ಇದೇ ಬೇಕಾಗಿದೆ. ಯಾಕೆ ಯಾಕಂತಂದರೆ ಸರ್ಕಾರಕ್ಕೆ ನೇಮಕಾತಿ ಮಾಡಿಕೊಂಡ್ರೆ ಸಂಬಳ ಕೊಡಲಿಕ್ಕೆ ದುಡ್ಡಿಲ್ಲ. ಯಾಕಂತಂದರೆ ಉಚಿತಗಳಿಗೆ ಉಚಿತಗಳಿಂದಲೇ ಸರ್ಕಾರ ಆ, ಸುಸ್ತಾಗಿಬಿಟ್ಟಿದೆ. ಹೀಗಾಗಿ ಸರ್ಕಾರಕ್ಕೆ ಈ ನೇಮಕಾತಿಗಳನ್ನು ತಡೆ ಹಿಡಿಲಿಕ್ಕೆ ಇದೊಂದು ಉತ್ತಮ ಅವಕಾಶವಾಗಿತ್ತು. ಅದನ್ನು ಉತ್ತಮವಾಗಿಯೇ ಬಳಸ್ಕೊಳ್ತಾ ಇದ್ದಾರೆ. ಇದರಲ್ಲಿ ಸಫರ್ ಆದಂಥವ್ರು ಅಂದರೆ ಯಾರೆಲ್ಲ ಉದ್ಯೋಗ ಆಕಾಂಕ್ಷಿಗಳಿದ್ದರೆ ಅವರು ಏನಿದರಲ್ಲಿ ಅವರು ಸಫರ್ ಆದರು. ಓಕೆ, ಈ ಹಂತಗಳು ಯಾವಿದ್ದಾವೆ ಮತ್ತು ಹೆಂಗೆ ಮೂವ್ ಆಗುತ್ತೆ ಅನ್ನೋದನ್ನು ನೀವು ನೋಡ್ತಾ ಹೋಗ್ರಿ. ಮೊದಲನೇದಾಗಿ ನೋಡ್ತಾ ಬರೋದಾಗಿತ್ತು ಅಂದರೆ ಒಳ ಮೀಸಲಾತಿಯ ರಿಪೋರ್ಟ್ ಬರಬೇಕಾಗುತ್ತೆ, ಫಸ್ಟ್ ಹಂತ. ಇದು ಅಕ್ಟೋಬರ್ ಇಪ್ಪತ್ತ್ನಾಲ್ಕರಿಂದ ಇಲ್ಲಿ ತನಕ, ಅಂದರೆ ಅಕ್ಟೋಬರಿಂದ October, November, December, January, February, March, April, ಅಂದರೆ ಸುಮಾರು ಆ, ಏಳು ತಿಂಗಳುಗಳಾದರೂ ಸಹಿತ ರಿಪೋರ್ಟನ್ನು ಇನ್ನೂ ಸರ್ಕಾರಕ್ಕೆ ಕೊಟ್ಟಿಲ್ಲ. ಅಂತ ಆಂತರಿಕ ರಿಪೋರ್ಟ್ ಅಂತೇಳಿ ಸುಮ್ಮ ಸುಮ್ಮನೆ ಅದನ್ನು ಮಾಡಿದ್ದು. ಯಾವುದೇ ರೀತಿಯಾದಂಥ ಸ್ಪಷ್ಟವಾದಂಥ ಕ್ಲಿಯರ್ ಆದಂಥ ರಿಪೋರ್ಟ್ ಬರಬೇಕು. ಕ್ಲಿಯರ್ ಆದಂಥ ರಿಪೋರ್ಟ್ ಬಂದಿಲ್ಲ. ಮೇ ಮೊದಲ ವಾರದಲ್ಲಿ ಅವರೇನು ಹೇಳಿದ್ದಾರೆ, ನಾವು ಮೀ ಏನು ಗಿ- ಗಣತಿ ಮಾಡ್ತಾರಂತೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ಜಾತಿ ಗಣತಿ ಮಾಡ್ತಾರಂತೆ. ಅದಾದ ನಂತರ ಜಾತಿ ಗಣತಿ ಮಾಡಿಕೊಂಡು ಡಿಸ್ಕಷನ್ ಮಾಡ್ಕೊಂಡು ಒಂದು ರಿಪೋರ್ಟನ್ನು ಕೊಡ್ತಾರೆ. ಫುಲ್ ಫ್ಲೆಜ್ ರಿಪೋರ್ಟ್ ಅಂದರೆ ಯಾವುದೇ ಆಂತ ಇದೇನು ಸ್ಪಷ್ಟವಾದಂಥ ಒಂದು ರಿಪೋರ್ಟನ್ನು ಕೊಡ್ತಾರೆ. ಈ ರಿಪೋರ್ಟ್ ಕೊಡಬೇಕಾಗಿತ್ತು ಅಂದರೆ ಇದು ಆಲ್ಮೋಸ್ಟ್ ಆಗಿ ಜೂನ್ನಲ್ಲಿ ಕೊಡ್ಬೋದು ಅಂತ ಇಟ್ಕೊಳ್ಬೋದು, ಜೂನ್ನಲ್ಲಿ ಕೊಡ್ತಾರೆ ಅಂತ ಇಟ್ಕೊಳ್ಳಿ. ಅದಾದ ನಂತರ ಅವ್ರು ಏನು ಮಾಡಬೇಕು, ರಿಪೋರ್ಟು ಸರ್ಕಾರ ಒಪ್ಪಿಕೊಳ್ಳಬೇಕು. ಸರ್ಕಾರ ಒಪ್ಪಿಕೊಳ್ಳಬೇಕು ಅಂತಂದರೆ ಯಾರು, ಆ, ಸಿದ್ದರಾಮಯ್ಯ ಅವರ ಸರ್ಕಾರ ಸಂಬಂಧಪಟ್ಟಂತೆ ಸರ್ಕಾರ ಯಾರು ಗೌರ್ಮೆಂಟನ್ನು ನಡೆಸ್ತಿದ್ದಾರಲ್ಲ ಅವರು ಒಪ್ಕೋಬೇಕಾಗುತ್ತೆ. ಅವ್ರು ಒಪ್ಕೊಂಡು ಒಪ್ಕೋಬೇಕಂತಂದರೆ ಅವ್ರ ಸರ್ಕಾರದ ಆ, ಮಧ್ಯದಲ್ಲಿನೇ ಅವ್ರವ್ರ ಮಿನಿಸ್ಟ್ರಿಗಳು ಸೇರಿಕೊಂಡು ಒಂದು ಮೀಟಿಂಗ್ ಮಾಡಿಕೊಂಡು ಅಲ್ಲಿ ಮಾ ಎಚ್ ಮಹಾದೇವಪ್ಪರವ್ರು ಇರ್ತಾರೆ, ಎಸ್ ಟಿ ಮೆಂಬರ್ಸ್ಗಳು ಇರ್ತಾರಲ್ಲ, ಅವರೆಲ್ಲ ಡಿಸ್ಕಷನ್ ಮಾಡಿಕೊಂಡು ಸರ್ಕಾರಕ್ಕೆ ಸ್ಯಾಟಿಸ್ಫೈ ಆಗಬೇಕಾದ್ರೆ, ಸರ್ಕಾರಕ್ಕೆ ಸ್ಯಾಟಿಸ್ಫೈ ಆಯಿತು ಅಂತಂದರೆ ಮುಂದೆ ಅವ್ರು ಏನು ಮಾಡ್ತಾರೆ, ಎರಡನೇ ಹಂತದಲ್ಲಿ ಸರ್ಕಾರಕ್ಕೆ ಸ್ಯಾಟಿಸ್ಫೈ ಆಗಬೇಕು, ಸರ್ಕಾರ ಓಕೆ ಅನ್ಬೇಕು. ಅಕಸ್ಮಾತ್ ಸರ್ಕಾರ ಇಲ್ಲ, ನೀವು ಇನ್ನೊಂದು ಸ್ವಲ್ಪ ತಿದ್ದುಪಡಿ ಮಾಡಿ ನಿಮಗೆ ಇನ್ನೂ ಟೈಮ್ ಕೊಡ್ತೀವಿ ಅಂತಂದರೆ ಮತ್ತೆ ಈ ಮೀಸಲಾತಿ ಮತ್ತೆ ಮುಂದೆ ಹೋಗುವಂಥ ಚಾನ್ಸಸ್ ಸಹಿತ ಇದೆ. ನೆಕ್ಸ್ಟ್ ಇಲ್ಲಿ ಏನಾಗುತ್ತೆ, ಸರ್ಕಾರ ಒಪ್ಪಿಕೊಂಡ ನಂತರ ಕ್ಯಾಬಿನೆಟಿಗೆ ಕೊಡಬೇಕಾಗುತ್ತೆ. ಇಲ್ಲಿ ಕ್ಯಾಬಿನೆಟ್ ಅಂತಂದರೆ ಎಲ್ಲ ಪಕ್ಷಗಳು ಬರ್ತವೆ, B J P, J D S, Congress, ಪಕ್ಷೇತರರು ಎಲ್ಲರೂ ಸೇರಿಕೊಂಡು ಏನು ಮಾಡ್ತಾರೆ, ಮತ್ತೆ ಡಿಸ್ಕಷನ್ ಮಾಡ್ತಾರೆ.
ಇಲ್ಲಿ ಬಿ ಜೆ ಪಿಯವರು ಅಬ್ಜೆಕ್ಷನ್ ಮಾಡ್ಬೋದು, ಜೆ ಡಿ ಎಸ್ನವರು ಅಬ್ಜೆಕ್ಷನ್ ಮಾಡ್ಬೋದು, ಬೇರೆ ಇತರೆ ಮ- ಪಕ್ಷೇತರರು ಸಹಿತ ಅಬ್ಜೆಕ್ಷನ್ ಮಾಡುವಂಥ ಚಾನ್ಸ್ ಇದೆ. ಯಾವಾಗ ಕ್ಯಾಬಿನೆಟ್ನಲ್ಲಿ ಪಾಸ್ ಆಯಿತು ಅಂತ ಇಟ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲಪ್ಪ, ಕ್ಯಾಬಿನೆಟ್ನಲ್ಲಿ ಪಾಸ್ ಆಯಿತು ಅಂತ ಇಟ್ಕೊಳ್ಳಿ, ಅದನ್ನು ಅಬ್ಜೆಕ್ಷನ್ಗೆ ಕೊಡಬೇಕಾಗುತ್ತೆ. ಕ್ಯಾಬಿನೆಟ್ನಲ್ಲಿ ಪಾಸ್ ಆದ ತಕ್ಷಣ ಅಬ್ಜೆಕ್ಷನ್ಗೆ ಕೊಡಬೇಕು. ಅಬ್ಜೆಕ್ಷನಿಗೆ ಕೊಟ್ಟರೆ ಏನಾಗುತ್ತೆ? ಮ್, ಯಾವ ಏನಾದರೂ ಆಹ್ವಾನವನ್ನು ಸ್ವೀಕರಿಸಬೇಕಾಗುತ್ತೆ. ಅದನ್ನು ಗೆಜೆಟ್ನಲ್ಲಿ ಕೊಡ್ತಾರೆ. ಗೆಜೆಟ್ನಲ್ಲಿ ಕೊಟ್ಟಾದ ನಂತರ ಆ, ಅಲ್ಲಿ ಪಬ್ಲಿಕ್ನವ್ರಿಗೆ ಒಂದು ತಿಂಗಳು ಅಥವಾ ಹದಿನೈದು ದಿನ ಟೈಮ್ ಕೊಡ್ತಾರೆ. ಅಲ್ಲಿ ಪಬ್ಲಿಕ್ಕು ಸಹಿತ ಅಬ್ಜೆಕ್ಷನನ್ನು ಕೊಡುತ್ತೆ, ಏನು ಮಾಡಬೇಕು, ಯಾವ ಕಾಸ್ಟಿಗೆ ಎಷ್ಟು ಕೊಟ್ಟಿದೆ ಅಂದರೆ. ಆಲ್ಮೋಸ್ಟ್ ಅಲ್ಲಿಗೆ ಎಸ್ ಟಿದವರೇ ಇದನ್ನು ಅಬ್ಜೆಕ್ಷನ್ನ ಹಾಕಬೇಕಾಗುತ್ತೆ. ಯಾಕಂದರೆ ಅವ್ರಿಗೆ ವೇಳೆ ಒಳ ಮೀಸಲಾತಿ ಕೊಟ್ಟಿರೋದ್ರಿಂದ ಅವರು ಇದನ್ನು ಅಬ್ಜೆಕ್ಷನ್ ಮಾಡ್ಬೋದು, ಮಾಡದೇ ಇರ್ಬೋದು, ಇಲ್ಲ ಸರ್ಕಾರ ಮಾಡಿದಂಥದ್ದು ಸರಿಯಾಗಿದೆ ಅಂತೇಳಿ ಸಹಿತ ಇಟ್ಕೋಬೋದು. ನೋಡಿ, ಇಲ್ಲೇನಾಗುತ್ತೆ? ಒಂದು ತಿಂಗಳಾದ ನಂತರ ಈ ಅಬ್ಜೆಕ್ಷನ್ ತೊಗೊಂಡ ನಂತರ ಮತ್ತು ಸರ್ಕಾರ ಮಟ್ಟದಲ್ಲಿ ಡಿಸ್ಕಷನ್ ಆಗುತ್ತೆ. ಅದಾದ ನಂತರ ಫೈನಲ್ ರಿಪೋರ್ಟನ್ನು ಗೆಜೆಟ್ನಲ್ಲಿ ಪ್ರಕಟಿಸ್ತಾರೆ. ಫೈನಲ್ ರಿಪೋರ್ಟ್ ಪ್ರಕಟಿಸಿದ ನಂತರ ಎಸ್ ಟಿ ರಿಸರ್ವೇಷನ್ ಏನಿದೆ ಅದು ಕ್ಲಿಯರ್ ಆಗುತ್ತೆ. ಇಲ್ಲಿ ಮತ್ತು ಯಾವುದೇ ರೀತಿಯಂಥ ಸಮಸ್ಯೆಗಳು ಬರೋದಿಲ್ಲ. ಏನೇ ಕೋರ್ಟಿಗೆ ಹೋಗೋದಿದ್ರು ಈ ಟೈಮಲ್ಲಿ ಹೋಗ್ಬೋದು. ಓಕೆ, ಮತ್ತು ಫೈನಲ್ ರಿಪೋರ್ಟ್ ಆದ ನಂತರ ಕೋರ್ಟಿಗೆ ಹೋಗಲಿಕ್ಕೆ ಅವಕಾಶ ಇದೆ, ಅದ್ರ but rare and rarest chances ಅಂತ ಕನ್ಸಿಡರ್ ಮಾಡ್ತಾ ಬರ್ತೀವಿ ಇಲ್ಲಿ. ಇದಾದ ನಂತರ ಏನಾಗುತ್ತೆ? ಫೈನಲ್ ರಿಪೋರ್ಟ್ ಆದ ನಂತರ ಒಳ ಮೀಸಲಾತಿ ಏನಾಗುತ್ತೆ? ಜಾರಿಗೆ ಬರುತ್ತೆ. ನಂತರ ಅವ್ರು ಏನು ಮಾಡ್ತಾರೆ? ಒಳ ಮೀಸಲಾತಿ ಜಾರಿಗೆ ಬಂದ ನಂತರ ನೇಮಕಾತಿ ಪ್ರಕ್ರಿಯೆಗಳು ಸಡನ್ನಾಗಿ ನಡೆಯೋದಿಲ್ಲ. ಅಲ್ಲಿ ಹೊಸ ರೋಸ್ಟರನ್ನು ಸೆಟ್ ಮಾಡಬೇಕಾಗುತ್ತೆ. ಹೊಸ ರೋಸ್ಟರ್ ಅಂತಂದರೆ ಎಸ್ ಟಿಗೆ ಸಂಬಂಧಪಟ್ಟಂತೆ ಏನು ಒಳ ಮೀಸಲಾತಿ ಕೊಟ್ಟಿದ್ದಾರಲ್ಲ, ಅವ್ರಿಗೆ ಸಂಬಂಧಪಟ್ಟಂತೆ ನೇಮಕಾತಿಯ ಹುದ್ದೆಗಳನ್ನು, ರೋಸ್ಟರನ್ನು ಕೆ ಯಾವುದು ಎಸ್ ಟಿಯಲ್ಲಿ ರೂರಲ್ಗೆ ಎಷ್ಟು ಹೋಗಬೇಕು, ವುಮೆನ್ಸ್ಗೆ ಎಷ್ಟು ಹೋಗಬೇಕು, ಎಸ್ ಟಿಯಲ್ಲಿ ಅವರು ಗ್ರೂಪ್ ಮಾಡಿರ್ತಾರೆ. ಉದಾಹರಣೆಗೆ ಎಸ್ ಟಿ ಎಸ್ ಟಿಯಲ್ಲಿ ಒಂದು ಎರಡು ಗ್ರೂಪ್, ಮೂರು ಗ್ರೂಪ್ ಮಾಡಿದ್ರು ಅಂತ ಇಟ್ಕೊಡಿ. ಒಂದು ಗ್ರೂಪ್, ಎರಡು ಗ್ರೂಪ್, ಮೂರು ಗ್ರೂಪ್. ಈ ಮೂರು ಗ್ರೂಪಲ್ಲಿ ರೂರಲ್ಲು, ಕನ್ನಡ ಮಾಧ್ಯಮ, ಮಹಿಳೆ, ಜನರಲ್ ಮೆರಿಟು ಎಷ್ಟು ಕೊಡಬೇಕು ಅನ್ನುವಂಥದ್ದನ್ನು ಡಿಸೈಡ್ ಮಾಡಬೇಕಾಗುತ್ತೆ. ಈ ರೋಸ್ಟರನ್ನು ಸೆಟ್ ಮಾಡಬೇಕು. ಈ ರೋಸ್ಟರನ್ನು ಸೆಟ್ ಮಾಡಿದ ನಂತರ ಸರ್ಕಾರ ಏನು ಮಾಡುತ್ತೆ? ಎಲ್ಲ ಪ್ರಾಧಿಕಾರಿಗಳಿಗೆ ಲೆಟರನ್ನು ಕೊಡಬೇಕು, ಆದೇಶವನ್ನು ಕೊಡಬೇಕು. ಅಲ್ಲಿ ತನಕ ಯಾವುದೇ ನೇಮಕಾತಿ ಪ್ರಾಧಿಕಾರ ನೇಮಕಾತಿ ಪ್ರಕ್ರಿಯೆಯನ್ನು ಮಾಡೋದಿಲ್ಲ. ಈ ರೋಸ್ಟರ್ ಫೈನಲ್ ಆದ ತಕ್ಷಣ ಎಲ್ಲ ನೇಮಕಾತಿ ಪ್ರಾಧಿಕಾರಿಗಳಿಗೆ ರೋಸ್ಟರ್ ಲಿಸ್ಟ್ ಲಿಸ್ಟನ್ನು ಕೊಟ್ಟು ನಿಯಮಗಳನ್ನು ಹೇಳಬೇಕು. ಎಸ್ ಟಿದವರಿಗೆ ಈ ರೀತಿಯಾಗಿ ನಾವು ಡಿವೈಡ್ ಮಾಡಿದ್ದೀವಿ, ಇದನ್ನೇ ನೀವು ಫಾಲೋ ಅಪ್ ಮಾಡಬೇಕು ಅಂತೇಳಿ. ಅವಾಗ ಏನು ಮಾಡುತ್ತೆ? ಎಲ್ಲ ಆದೇಶ ನೀಡ್ತಾರೆ. ಈ ಆದೇಶ ಯಾರಿಗೆ ನೀಡ್ತಾರೆ ಅಂತಂದರೆ, ನಮ್ಮ ಪ್ರೆಸೆಂಟ್ಲಿ ನಮ್ಮ ರಾಜ್ಯದಲ್ಲಿ ಕೆ ಪಿ ಎಸ್ ಇದೆ, ಕೆ ಎಸ್ ಪಿ ಇದೆ, ಕೆ ಎ ಇದೆ, ಸ್ಕೂಲ್ ಎಜುಕೇಷನ್ ಇದೆ. ಇವ್ರೇನು ಮಾಡ್ತಾರೆ ಅಂತಂದರೆ, ಈ ಎಲ್ಲ ನೇಮಕಾತಿ ಪ್ರಾಧಿಕಾರದವರು ಆ ರೋಸ್ಟರನ್ನು ಅಪ್ಲೈ ಮಾಡ್ಕೋಬೇಕು. ಆ ರೋಸ್ಟರನ್ನು ಅಪ್ಲೈ ಮಾಡಿದ ನಂತರ ಅಧಿಸೂಚನೆಯನ್ನು ಕೊಡಬೇಕು. ಅಧಿಸೂಚನೆಯನ್ನು ಕೊಟ್ಟ ನಂತರ ಏನಾಗುತ್ತೆ? ನೋಟಿಫಿಕೇಷನ್ ಕೊಟ್ಟ ನಂತರ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭ ಹೋಗುತ್ತೆ. ಇಷ್ಟೆಲ್ಲ ಆಗಬೇಕಾಗಿತ್ತು ಅಂದರೆ ಈ ಜಸ್ಟ್ ಉಳಿದಂಥದ್ದು ಏಳು ತಿಂಗಳ. ಈ ಏಳು ತಿಂಗಳಲ್ಲಿ ಸುಮಾರು ಎಷ್ಟು ಸ್ಟೆಪ್ಸ್ ಹೇಳಿದೆ ಅಂತಂದರೆ, ನಾನು ಏಳು ಸ್ಟೆಪ್ಸ್ ಹೇಳಿದೆ. ಪ್ರತಿ ತಿಂಗಳಿಗೂ ಒಂದೊಂದು ಹಂತ ಕ್ಲಿಯರ್ ಆಗ್ತಾ ಹೋಯಿತು ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೇ, ಓಕೆ, ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯ ಅಥವಾ ಇಪ್ಪತ್ತಾರರ ಪ್ರಾರಂಭ ಅವಧಿಯಲ್ಲಿ ಏನು ಮಾಡ್ಬೋದು? ನೇಮಕ ಪ್ರಕ್ರಿಯೆಗಳು ಪ್ರಾರಂಭ ಆಗುವಂಥ ಚಾನ್ಸಸ್ ಇದೆ. ಆದರೆ ಒಂದು ತಿಂಗಳಲ್ಲಿ ಪ್ರತಿ ಹಂತನೂ ಒಂದು ತಿಂಗಳಲ್ಲಿ ಮುಗಿಯುವಂಥ ಲಕ್ಷಣಗಳು ಕಾಣ್ತಾ ಇಲ್ಲ. ನಾನು ಎಕ್ಸಾಕ್ಟಾಗಿ ಯಾವಾಗ ಮುಗಿಬೋದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ಪಷ್ಟವಾಗಿ ಹಂತಗಳು ಎಷ್ಟೆಷ್ಟು ತಿಂಗಳು ತಗೊಳುತ್ತೆ, ಎಷ್ಟೆಷ್ಟು ಟೈಮ್ ತಗೊಳುತ್ತೆ ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತೇನೆ ಅಂತ. ಪ್ರೆಸೆಂಟ್ಲಿ ನಾನು ನಿಮಗೆ ಇಷ್ಟು ಹಂತಗಳು ಪಾಸ್ ಹಾಕ್ಕೊಂಡು ಬರಬೇಕು. ಅಷ್ಟು ಹಂತಗಳು ಮುಗೀತು ಅಂತಂದರೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. Okay, thank you.